ಜೀವನದಲ್ಲಿ ನಮಗೆ ಯಾರೆಷ್ಟೇ ಪ್ರಿಯರಾಗಿದ್ದರೂ ಸಮಯ ಬಂದಾಗ ಅವರನ್ನು ಒಂದೇ ಕ್ಷಣದಲ್ಲಿ ತ್ಯಾಗ ಮಾಡುವ ಸಾಮರ್ಥ್ಯವು ನಮ್ಮಲ್ಲಿರಬೇಕು. ನಿಮ್ಮ ಮುಂದೆ ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ಜನರು ನಿಮ್ಮ ಬಗ್ಗೆ ಬೇರೆಯವರ ಬಳಿ ಹೊಗಳುತ್ತಾರೆ ಎನ್ನುವ ನಿರೀಕ್ಷೆ ಇಡಬೇಡಿ. ಹಣೆ ಬರಹದಲ್ಲಿ ಕೆಲವು ಸಂಬಂಧಗಳು ಅರ್ಧವೇ ಬರೆದಿರುವುದು, ಆದರೆ ಅವುಗಳ ನೆನಪುಗಳು ಮಾತ್ರ ತುಂಬ ಸುಂದರವಾಗಿರುವುದು. ಯಾವ ವ್ಯಕ್ತಿಯ ಜೊತೆ ಇದ್ದರೆ ನಮಗೆ ಹೆಚ್ಚು ನೆಮ್ಮದಿ ಸಿಗುವುದೋ ಆ ವ್ಯಕ್ತಿಯ ಜೊತೆ ಕಳೆಯಲು ಸಮಯವೂ ಸಹ ಅಷ್ಟೇ ಕಮ್ಮಿ ಇರುವುದು. ಯಾರಾದರೂ ಶಾಂತ ಸ್ವಭಾವದ ವ್ಯಕ್ತಿಗಳಿದ್ದರೆ ಅವರನ್ನು ಮೂರ್ಖರು ಅಥವಾ ಹೇಡಿಗಳು ಎಂದು ಭಾವಿಸಬೇಡಿ. ನೆನಪಿರಲಿ, ಅಂಥವರಿಗೆ ರಾಮನಿಂದ ಪರಶುರಾಮನಾಗಲು ಕೆಲವು ಕ್ಷಣಗಳಷ್ಟೇ ಸಾಕು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.